ಎಲ್ರಿಗೂ ನಮಸ್ಕಾರ, ನಾ Veenaramesh. Welcome to my YouTube channel. So ಇವತ್ತಿನ ಬ್ಲಾಗಲ್ಲಿ kitchen counter top cleaning and organising ಬಗ್ಗೆ ಬ್ಲಾಗ್ ಆಗಿರುತ್ತೆ. ಸೊ ಹಾಗೆ ಕಿಚನ್ ಕೌಂಟರ್ ಟಾಪ್ ಮೇಲೆ ನಾನು ಆನ್ಲೈನಲ್ಲಿ ತಗೊಂಡಿರುವಂಥ ಎಲ್ಲ ಪ್ರಾಡಕ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು. ಯಾಕಂದರೆ oil bottle link, oil bottle cap link ಎಲ್ಲ ಕೇಳ್ತಾ ಇದ್ರಿ. ಸೊ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಬೋದು. ಹಾಗೆ ಯಾರಾದರೂ ವಿಡಿಯೋ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಹಾಲಂತ ಓಕೆ ಕೊಟ್ಟರೆ ನಾನು ಹಾಕೋ ಎಲ್ಲ ನ್ಯೂ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ.
ಹಾಗೆ ನಮ್ಮನೆ ಕಿಚನ್ನು ಓಪನ್ ಕಿಚನ್ ಆಗಿರೋದ್ರಿಂದ ಆರ್ಗನೈಸಿಂಗ್ ಆಗಿ ಇಟ್ಕೊಬೇಕು ಮತ್ತು ಕ್ಲೀನಾಗಿರಬೇಕು ಅಂತ ನೋಡ್ತಾ ಇರ್ತೀನಿ ನಾನು.
ಹಾಗೆ ಕಿಚನ್
ಕಿಚನ್ ಕೌಂಟರ್ ಟಾಪ್ ಮೇಲೆ ಇರುವ ವಸ್ತುಗಳನ್ನೆಲ್ಲ ಬೇರೆ ಕಡೆ ಎತ್ತಿಟ್ಬಿಟ್ಟು ಕ್ಲೀನ್ ಮಾಡ್ಕೊಬೇಕು. ಸೊ ಹಾಗೆ ಸೈಡಲ್ಲಿ ಎತ್ತಿಟ್ಟಿರ್ತೇನೆ. ಮತ್ತು ಇದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು, ಹಾಗೆ ವಾಶ್ ಮಾಡುವಂಥ ವಸ್ತುಗಳನ್ನೆಲ್ಲ ವಾಶ್ ಮಾಡಿಕೊಂಡು, ಹಾಗೆ ಒರೆಸಿಡುವಂಥದ್ದೆಲ್ಲ ಒರೆಸಿಟ್ಬಿಡ್ತೀನಿ.
ಮಂತ್ಲಿ ರೊಟೀನಲ್ಲಿ ಇದು ಒಂದು ಕೆಲಸ ನನಗೆ. ಮಂತ್ಲಿ ಒನ್ ಟೈಮ್ ನಾನು kitchen counter top full deep clean ಮಾಡ್ಕೊಂಡ್ಬಿಡ್ತೀನಿ. So ಅವಾಗವಾಗ ಸ್ವಲ್ಪ ವಿಂಡೋ ಸೈಡಲ್ಲಿರೋ ಡಸ್ಟು ಮತ್ತು ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ವಿ ಅಂದರೆ ಅಷ್ಟು ಡಸ್ಟಿಂಗಾಗಿ ಕಾಣಿಸಲ್ಲ ಕಿಚನ್ನು. ಮತ್ತು ಜಾಸ್ತಿ ಟೈಮು ಟೈಮ್ ಸ್ಪೆಂಡ್ ಮಾಡುವಂಥ ಜಾಗನೇ ಇದಾಗಿರುತ್ತೆ. ಸೊ ಅಡುಗೆ ಮನೇಲಿ ಅದು ಇದು ಕೆಲಸ ಮಾಡ್ತಾ ಇರ್ತೀವಿ, ಮತ್ತು ಯಾವಾಗಲೂ ಕುಕ್ಕಿಂಗ್ ಮಾಡೋದಾಗಿರ್ಬೋದು. ಸ್ವಲ್ಪ ಇನ್ನು ನಾರ್ಮಲ್ಲಾಗಿ ಲೇಡೀಸ್ಗೆ ಕಿಚನಲ್ಲೇ ಟೈಮ್ ಪಾಸ್ ಆಗುವಂಥದ್ದು. ಸೊ ಹಾಗಾಗಿ ಸ್ವಲ್ಪ ಇನ್ನೂ ಆರ್ಗನೈಸಿಂಗ್ ಆಗಿ ಕ್ಲೀನಾಗಿ ಇಟ್ಕೊಬೇಕು ಅಂತ ನೋಡ್ತೀನಿ ಅಷ್ಟೇ.
ಕಿಚನ್ ಕೌಂಟರ್
ಟಾಪ್ ಮೇಲೆ ಸ್ಟವ್ವು, ಮಿಕ್ಸಿ, ಹಾಗೆ ಬೇರೆ ಗ್ಲಾಸ್ ಮಗ್ಗಳು ಇದನ್ನೆಲ್ಲ ಎವ್ರಿ ಡೇ ಕ್ಲೀನ್ ಮಾಡುವಂಥದ್ದೇ. ಸೊ ತುಂಬ ರೇರಾಗಿ ಯೂಸ್ ಮಾಡುವಂಥ ವಸ್ತುಗಳ ಮೇಲೇ ಜಾಸ್ತಿ ಡಸ್ಟ್ ಕೂತಿರುತ್ತೆ. ಡೈಲಿ ಯೂಸ್ ಮಾಡೋದು ಡೈಲಿ ರೆಗ್ಯುಲರಾಗಿ ವಾಶ್ ಮಾಡ್ತಾ ಇರ್ತೀವಿ, ಜೋಡಿಸ್ತಾ ಇರ್ತೀವಿ. ಬಟ್ ಈ ರೀತಿ ವಸ್ತುಗಳನ್ನೆಲ್ಲ ಸ್ವಲ್ಪ ಕಮ್ಮಿ ಅಲ್ವಾ ಯೂಸ್ ಮಾಡುವಂಥದ್ದು, ಅಂಥ ವಸ್ತುಗಳ ಮೇಲೇ ಜಾಸ್ತಿ ಡಸ್ಟ್ ಕೂತಿರುತ್ತೆ. ಸೊ ಅದನ್ನೆಲ್ಲ ತೆಗೆದು ನೀಟಾಗಿ ವಾಶ್ ಮಾಡಿ ಇಟ್ಬಿಡ್ತೀನಿ.
ಹಾಗೆ
ಈ ವಿಂಡೋ ಸ್ಟವ್ ನೇರದಲ್ಲೇ ಇರೋದ್ರಿಂದ ಅಡುಗೆ ಮಾಡಬೇಕಾದ್ರೆ ಒಗ್ಗರಣೆ ಎಲ್ಲ ಹಾಕಿರ್ತೀನಲ್ಲ, ಸೊ ಹಾಗಾಗಿ ಆಯಿಲ್ ಸ್ವಲ್ಪ ಅಂಟಂಟು ಅನ್ನಿಸ್ತಾ ಇತ್ತು ನನಗೆ. ಬಿಸಿನೀರಿಗೆ ವಿಮ್ ಜೆಲ್ನ ಮಿಕ್ಸ್ ಮಾಡಿಕೊಂಡು ಸ್ಪ್ರೇ ಮಾಡಿ ಬಿಡ್ತಾಯಿದ್ದೀನಿ. ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಆಮೇಲೆ ಬ್ರಷ್ ಮಾಡ್ತೀನಿ. ಸೊ ಇದೇ ರೀತಿ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು.
ಅಡುಗೆ ಮನೆಯಲ್ಲಿ ಜಾಸ್ತಿ ಆಯಿಲ್ ಅಂಟಿದೆ ಅಂತ ಅಂದರೆ ಬಿಸಿನೀರಿಗೆ ವಿಮ್ ಜೆಲ್ ಹಾಕೊಂಡು ಈ ರೀತಿ ಸ್ಪ್ರೇ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಆಮೇಲೆ ಒಂದು ಹಳೆಯ ಟೂತ್ ಬ್ರಷ್ಷು ಇಲ್ಲ ಅಂತಂದರೆ ಚಿಕ್ಕದಾಗಿ ಸ್ವಲ್ಪ ದೊಡ್ಡ ಸೈಜ್ ಇರುತ್ತಲ್ವ, ಆ ರೀತಿ ಬ್ರಷ್ಗಳನ್ನ ತಗೊಂಡು ಚೆನ್ನಾಗಿ ಬ್ರಷ್ ಮಾಡಿ ವಾಶ್ ಮಾಡೋದ್ರಿಂದ ಆಯಿಲ್ ಪಿಸಿ ಪಿಸಿ ಎಲ್ಲ ಹೋಗುತ್ತೆ, ಬೇಗ ನೀಟಾಗಿ ಕ್ಲೀನ್ ಮಾಡ್ಕೊಂಡು. ಸೊ ನಾನು ವಾರದಲ್ಲಿ ಒಂದು ಸಲ ಈ ವಿಂಡೋ ಮಾತ್ರ ಫಸ್ಟ್ ತೋರಿಸಿದ್ನಲ್ಲ, ಆ ವಿಂಡೋ ಮಾತ್ರ ನಾನು ಆಯಿಲ್ ಎಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡ್ತಾ ಇರ್ತೀನಿ.
ಬಹುದು.
ಸೊ ಹಾಗಾಗಿ ಕ್ಲೀನಿಂಗ್ ಏನು ನನಗೆ ಅಷ್ಟು ಕಷ್ಟ ಅಂತ ಅನ್ನಿಸ್ಲಿಲ್ಲ.
ಹಾಗೆ ತುಂಬ
ದಿನ ಗ್ಯಾಪ್ ಬಿಟ್ಟು ಕ್ಲೀನ್ ಮಾಡ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ, ಬೇಗ ಕ್ಲೀನಿಂಗ್ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನು ವೀಕ್ಲಿ ಒನ್ ಟೈಮ್ ವಿಂಡೋಗಳು ಮಾತ್ರ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಬಟ್ ಕಿಚನ್ ಕೌಂಟರ್ ಟಾಪ್ ಮಾತ್ರ ಮಂತ್ಲಿ ಒನ್ ಟೈಮೇ ಕ್ಲೀನ್ ಮಾಡುವಂಥದ್ದು ನಾನು. ಬಟ್ ರೆಗ್ಯುಲರಾಗಿ ನಾನು ಒರೆಸ್ತಾ ಇರ್ತೀನಿ, ಬಟ್ ಡೀಪ್ ಕ್ಲೀನಿಂಗ್ ಬಗ್ಗೆ ಹೇಳಿದ್ದಂಥದ್ದು.
ಹಾಗೆ ಕಿಚನ್ ವಾಲ್ ಟೈಲ್ಸು ಮತ್ತು ಕೌಂಟರ್ ಟಾಪ್ ಮೇಲೆ ನಾನು ವಿಮ್ ಲಿಕ್ವಿಡ್ ಏನು ರೆಡಿ ಮಾಡ್ಕೊಂಡಿದ್ದೆ ಅದನ್ನೇ ಸ್ಪ್ರೇ ಮಾಡಿಬಿಟ್ಟು ಸ್ಕ್ರಬ್ ಮಾಡ್ತಾಯಿದ್ದೀನಿ. ಸೊ ರೆಗ್ಯುಲರಾಗಿ ಕ್ಲೀನ್ ಮಾಡಬೇಕಾದ್ರೆ ನಾನು ಇದೇ ವಿಮ್ ಜೆಲ್ನ ಯೂಸ್ ಮಾಡ್ಕೊಳ್ತೀನಿ.
ಆರೆಂಜು ಹಾಗೆ ಲೆಮನ್ನ ಯೂಸ್ ಮಾಡ್ಕೊಂಡ್ಮೇಲೆ ಅದರ ಸಿಪ್ಪೆಗಳನ್ನ ಡಿ ಐ ವೈ ಲಿಕ್ವಿಡ್ ಮಾಡ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೊಬಹುದು.
ಕಿಚನ್ ಕ್ಲೀನಿಂಗ್ ಮಾಡೋಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಇದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ, ಯಾವ ರೀತಿ ಮನೇಲಿ ರೆಡಿ ಮಾಡ್ಕೊಬೋದು ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಬಹುದು.
ಹಾಗೆ ಒಂದು ಸೈಡ್ ಕಿಚನ್ ಕೌಂಟರ್ ಟಾಪ್ನ ನೀಟಾಗಿ ಕ್ಲೀನ್ ಮಾಡಿ ಆಯಿತು. ಅದ್ರ ಮೇಲೆ ಜೋಡಿಸುವಂಥ ವಸ್ತುಗಳನ್ನೆಲ್ಲ ವಾಶ್ ಮಾಡಿ ನೀರು ಡ್ರೈ ಆಗಲಿ ಅಂತ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ಅದರ ಮೇಲೆ ತಗೊಂಡೋಗಿ ಆರ್ಗನೈಸ್ ಮಾಡಬೇಕು.
ಹಾಗೆ
ಈ ಪಿಂಗಾಣಿ ಜಾರ್ಗಳನ್ನೆಲ್ಲ ನಾನು ಇಲ್ಲೇ ತಗೊಂಡಿದ್ದಂಥದ್ದು, ಶಾಪಲ್ಲಿ ತಗೊಂಡಿದ್ದಂಥದ್ದು, ಹಾಗೆ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದಲ್ಲ. ಬಟ್ ಆನ್ಲೈನಲ್ಲಿ ಪರ್ಚೇಸ್ ಮಾಡಿರುವಂಥ ಪ್ರಾಡಕ್ಟ್ ಲಿಂಕನ್ನು ನಾನು ಕೊಟ್ಟಿರ್ತೀನಿ, ಇಷ್ಟ ಇದ್ದರೆ ಚೆಕ್ ಮಾಡಿ ನೋಡಬಹುದು.
ಸೊ ನೀವು
ಬಟ್ ವರ್ತ್ ಇದೆ. ಇದೆಲ್ಲ ಇವಾಗ ತೊಗೊಂಡಿದ್ದಲ್ಲ, ಸುಮಾರು ಒಂದು ಐದು ವರ್ಷ ನಾಲ್ಕು ವರ್ಷ ಆಗಿದ್ದಂಥದ್ದು. ಕಿಚನಲ್ಲಿ ತುಂಬ ದಿನದಿಂದ ಅಂದರೆ ತುಂಬ ವರ್ಷಗಳಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಯಾರಿಗಾದ್ರೂ ಯೂಸ್ ಆದರೆ ಪ್ರಾಡಕ್ಟ್ ಲಿಂಕ್ ಕೊಟ್ಟಿರ್ತೀನಿ, ಬೇಕು ಅಂದರೆ ನೋಡಬಹುದು.
ಹಾಗೆ ಕಿಚನ್
ಕೌಂಟರ್ ಟಾಪ್ ಮೇಲೆ ಇಡುವಂಥ ವಸ್ತುಗಳನ್ನು ಕೂಡ ಸ್ವಲ್ಪ ಬದಲಾವಣೆ ಮಾಡಿನೇ ಜೋಡಿಸ್ತಾ ಇರ್ತೇನೆ.
ಹಾಗೆ
ಡ್ರೈ ಫ್ರೂಟ್ಸ್ ಹಾಕುವಂಥ ಗ್ಲಾಸ್ ಬಾಟಲ್ ಲಿಂಕನ್ನು ಕೇಳ್ತಾ ಇದ್ರಿ. ನಾನು ಶಾಪಲ್ಲೇ ನಾನು ಪರ್ಚೇಸ್ ಮಾಡಿದ್ದಂಥದ್ದು, ಆನ್ಲೈನಲ್ಲಿ ಪರ್ಚೇಸ್ ಮಾಡಿದರೆ ಅದ್ರ ಲಿಂಕ್ ಕೊಡ್ತಾ ಇದ್ದೆ.
ಹಾಗೆ
ಆಯಿಲ್ ಬಾಟಲ್ ಲಿಂಕು ಮತ್ತು oil bottle cap link, so ಇದನ್ನೆಲ್ಲ ಕೊಡ್ತೀನಿ, ಯಾಕಂದರೆ ಅದು ಕೂಡ ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿರೋ.
ಹಾಗೆ ಇದು ಕಾರ್ನರ್ ಸ್ಟೀಲ್ ಸ್ಟ್ಯಾಂಡು, ಇದನ್ನು ಕೂಡ ನಾನು ಫ್ಲಿಪ್ಕಾರ್ಟಲ್ಲೇ ತೊಗೊಂಡಿದ್ದು. ತುಂಬ ವರ್ಷ ಆಯಿತು, ಒಂದು ತ್ರೀ ಫೋರ್ ಇಯರ್ಸ್ ಆಯಿತು ಅಂತ ಅಂದ್ಕೊಳ್ತೀನಿ. ಬಟ್ ರೆಸ್ಟ್ ಹಿಡ್ದಿಲ್ಲ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ.
ಹಾಗೆ ಇದನ್ನು ನಾನು ಮೇಯ್ನಾಗಿ ತೊಗೊಂಡಿದ್ದೇನಕ್ಕೆ ಅಂದರೆ ಈ ಎರಡು ಪಿಂಗಾಣಿ ಜಾರ್ಗಳನ್ನು ಇಡೋಕ್ಕೆ.
ಒಂದರಲ್ಲಿ ತೊಗರಿ ಬೇಳೆನ ಹಾಕಿಟ್ಟಿದ್ದೀನಿ, ಇನ್ನೊಂದರಲ್ಲಿ ಹುಣಸೆ ಹಣ್ಣನ್ನು ಹಾಕಿಟ್ಟಿರ್ತೀನಿ. ಸೊ ರೆಗ್ಯುಲರಾಗಿ ಕುಕ್ಕಿಂಗ್ ಮಾಡ್ಬೇಕಾದ್ರೆ ಯೂಸ್ ಮಾಡೋದ್ರಿಂದ ಕೌಂಟರ್ ಟಾಪ್ ಮೇಲೆ ಕೆಳಗಡೆನೆ ಇರಲಿ ಅಂತ ಇಟ್ಕೊಂಡಿದ್ದೀನಿ.
ಹಾಗೆ ಈ ರೀತಿ ಕಾರ್ನರ್ ಸ್ಟ್ಯಾಂಡ್ಗಳನ್ನ ಯೂಸ್ ಮಾಡೋದ್ರಿಂದ ಬೆನಿಫಿಟ್ ಏನಿರುತ್ತೆ ಅಂದರೆ,
ಕಿಚನ್ ಕೌಂಟರ್ ಟಾಪು ಸ್ಮಾಲ್ ಸೈಜಲ್ಲಿದೆ ಅಂದರೆ ಈ ರೀತಿ ಕಾರ್ನರ್ ಸ್ಟ್ಯಾಂಡ್ಗಳನ್ನ ಯೂಸ್ ಮಾಡೋದ್ರಿಂದ ತುಂಬ ವಸ್ತುಗಳನ್ನು ಅದ್ರ ಮೇಲೆ ಜೋಡಿಸ್ಕೊಬೋದು. ಇವಾಗ ಒಗ್ಗರಣೆ ಡಬ್ಬಿ ಬಾಕ್ಸ್ಗಳನ್ನೇ ಆಗಲಿ, ಇಲ್ಲ ಅಂದರೆ ಸ್ಪೈಸಿ ಚಿಕ್ಕ ಚಿಕ್ಕ ಸ್ಮಾಲ್ ಜಾರ್ಗಳನ್ನ ಇಟ್ಕೊಂಡಿರ್ತೀವಲ್ವ, ಸ್ಪೈಸಸ್ ಎಲ್ಲನೂ ಹಾಕಿ ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಬೋದು. ಸ್ಪೇಸ್ ಜಾಸ್ತಿ ಸಿಗುತ್ತೆ ಈ ರೀತಿ ಕಾರ್ನರ್ ಸ್ಟ್ಯಾಂಡ್ಗಳನ್ನ ಯೂಸ್ ಮಾಡೋದ್ರಿಂದ.
ಹಾಗೆ ನೆಕ್ಸ್ಟು ಕಾಫಿ ಕಪ್ಗಳನ್ನ ಜೋಡಿಸುವಂಥ ಸ್ಟೀಲ್ ಸ್ಟ್ಯಾಂಡು. ಸೊ ತುಂಬಾ ಸಿಂಪಲ್ಲು, ವೆಯ್ಟ್ಲೆಸ್ ಆಗಿದೆ. ನಾನು ಒಂದು ಗ್ಲಾಸ್ ಕಪ್ಗಳನ್ನ ಜೋಡಿಸಿದ್ದೀನಿ.
ಒನ್ ಡಜನ್
ಸೊ ದೊಡ್ಡ ಸೈಜಲ್ಲಿ ಇರುವಂಥದ್ದನ್ನು ಜೋಡಿಸ್ಬೋದು. ಕೌಂಟರ್ ಟಾಪ್ ಮೇಲೆ ಜೋಡಿಸಿಡೋಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಒಂದು ಸೈಡಲ್ಲಿ ನೀಟಾಗಿ ಆರ್ಗನೈಸ್ ಮಾಡಿ ಇಡೋಕೆ ತುಂಬ ಚೆನ್ನಾಗಿದೆ. ನಾನು ಇದನ್ನು ಒಂದು ವರ್ಷದ ಮೇಲೇ ಆಯಿತು ಯೂಸ್ ಮಾಡ್ತಾ ಇದ್ದೀನಿ.
ಇದೆ.
ರೆಸ್ಟ್ ಹಿಡಿದಂಗೆ ಚೆನ್ನಾಗೇ ಇದೆ, ಒಳ್ಳೆ ಕ್ವಾಲಿಟಿ.
ಹಾಗೆ ನೆಕ್ಸ್ಟ್
ನೆಕ್ಸ್ಟು ಈ ವುಡನ್ ಸ್ಟ್ಯಾಂಡು ಕೌಂಟರ್ ಟಾಪ್ ಮೇಲೆ ಜೋಡ್ಸೋಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕಿಚನಲ್ಲಿ.
ಸೊ
ಇದನ್ನು ಕೂಡ ನಾನು ಫ್ಲಿಪ್ಕಾರ್ಟಲ್ಲೇ ತೊಗೊಂಡಿದ್ದು, ಇವಾಗ ರೀಸೆಂಟಾಗಿ ತೊಗೊಂಡೆ ನಾನು. ಬಟ್ ವರ್ತ್ ಇದೆ, ಸಿಂಪಲ್ ಆಗಿದೆ, ಬಟ್ ವರ್ತ್ ಇದೆ.
ಹಾಗೆ
ಈ ವುಡನ್ ಸ್ಟ್ಯಾಂಡ್ ತೊಗೊಂಡು ನೈನ್ ಮಂತ್ ಆಯಿತು, ಬಟ್ ವರ್ತ್ ಇದೆ, ಚೆನ್ನಾಗಿ ಯೂಸ್ ಆಗ್ತಾ ಇದೆ. ಇದರಲ್ಲಿ ನಾನು ಈ ವುಡನ್ ಸ್ಟ್ಯಾಂಡ್ ಮೇಲೆ ನಾನು ಶುಗರ್ ಜಾರ್ ಆಗಿರ್ಬೋದು, ಹಾಗೆ ಕಾಫಿ ಟೀ ಪೌಡರ್ ಜಾರ್ಗಳನ್ನ ಜೋಡಿಸಿಡ್ತೀನಿ.
ಹಾಗೆ
ಮತ್ತು ಚಿಕ್ಕದಾಗಿ ಒಂದು ಮನಿ ಪ್ಲಾಂಟ್ ಕೂಡ ಡೆಕೋರೇಷನ್ಗಾಗಿ ಇಟ್ಕೊಂಡಿದ್ದೀನಿ. ಸೊ ಇದ್ರ ಕೆಳಗಡೆ ಪ್ಲೇಸ್ ಇದೆಯಲ್ವಾ, ಸೊ ಅಲ್ಲಿ ನಾನು ಹಾಗೆ ಪುಡಿ ಉಪ್ಪು ಜಾರ್ಗಳನ್ನು ಇಟ್ಟಿರ್ತೀನಿ.
ಕಳ್ಳುಪ್ಪು
ತುಂಬಾ ಸ್ಪೇಸು ಮಿಕ್ಕುತ್ತೆ.
ಶುಗರ್ನ
ನಾನು ಪಿಂಗಾಣಿ ಜಾಡಿಲಿ ಈ ರೀತಿ ಹಾಕಿ ಇಟ್ಕೊಳ್ತೀನಿ. ಸೊ ಇರುವೆಗಳು ಬರ್ತಾ ಇರುತ್ತೆ ಅಂತ ಹೇಳಿ ನಾನು ಇದರಲ್ಲಿ ಒಂದು ನಾಲ್ಕೈದು ಲವಂಗಗಳನ್ನು ಹಾಕಿದ್ದೀನಿ. ಇದರ ಸ್ಮೆಲ್ಲಿಗೆ ಇರುವೆಗಳು ಪಕ್ಕಕ್ಕೆ ಬರೋದಿಲ್ಲ. ಈ ರೀತಿ ಬೇಕಾದರೂ ಯೂಸ್ ಮಾಡ್ಕೊಬಹುದು.
ಸೊ ಇಲ್ಲ ಸೊ ಕಿಚನಲ್ಲಿ
ಈ ರೀತಿ ವಸ್ತುಗಳನ್ನು ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಕಿಚನ್ ನೋಡೋಕ್ಕೂ ತುಂಬ ನೀಟಾಗಿ ಆರ್ಗನೈಸಿಂಗ್ ಆಗಿ ಕಾಣ್ತಾ ಇರುತ್ತೆ.
ಹಾಗೆ
ಸೊ ಹಾಗಾಗಿ ಇದೆಲ್ಲ ತುಂಬ ಕಾಸ್ಟ್ಲಿ ಏನಿಲ್ಲ, ಎಲ್ಲ ಕಮ್ಮಿ ಬೆಲೆಗೆ ಇರುವಂಥ ಲಿಂಕ್ನ ಕೊಟ್ಟಿರ್ತೀನಲ್ಲ, ಚೆಕ್ ಮಾಡಿ ನೋಡಿ.
ನಾನು
ಹಾಗೆ
ಎವ್ರಿ ಡೇ ಯೂಸ್ ಮಾಡುವಂಥ ಮಿಕ್ಸರು ಹಾಗೆ ಬ್ಲೆಂಡರು, ಸೊ ಇದಂತೂ ಡೈಲಿ ಕ್ಲೀನ್ ಮಾಡಿ ಇಡ್ತಾ ಇರ್ತೇನೆ. ಹಾಗೆ ಈ ವೈರ್ಗಳನ್ನ ಹ್ಯಾಂಗ್ ಮಾಡೋಕೆ ಅಂತ ನಾನು ವಾಲ್ ಟಾಯ್ನ ತರಿಸಿದ್ದೆ.
ಪ್ಲಗ್ ಹೋಲ್ಡರ್
ಸೊ ಎರಡು ತರಿಸಿದ್ದೆ, ಒಂದು ಫ್ರಿಜ್ಜಲ್ಲಿ ಹಾಕಿದ್ದೀನಿ, ಇನ್ನೊಂದು ವಾಲ್ ಮೇಲೆ ಹಾಕಿದ್ದೀನಿ. ಯಾಕಂದರೆ ಅದೇನು ಯೂಸ್ ಆಗ್ತಾ ಇರಲಿಲ್ಲ ನನಗೆ ಅಂತ, ಹಾಗೆ ಫ್ರಿಜ್ ಮೇಲೆ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹಾಕಿದ್ದೀನಿ.
ಈ ರೀತಿ ಪ್ಲಗ್ಗಳನ್ನು ಹ್ಯಾಂಗ್ ಮಾಡ್ಬೋದು, ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು ನನಗೆ. ಇದನ್ನು ನಾನು ಅಮೆಜಾನ್ನಲ್ಲಿ ತೊಗೊಂಡಿದ್ದು.
ಹಾಗೆ
ನೆಕ್ಸ್ಟ್ ಪ್ರಾಡಕ್ಟು ಆನಿಯನ್ನು ಮತ್ತು ಗಾರ್ಲಿಕ್ನ ಹಾಕಿಡೋಕೆ ಅಂತ ನಾನು ಈ ರೀತಿ ಸ್ಟ್ಯಾಂಡ್ನ ಅಮೆಜಾನ್ನಲ್ಲಿ ತೊಗೊಂಡಿದ್ದಂಥದ್ದು.
ಹಾಗೆ ಈ ಸ್ಟ್ಯಾಂಡ್
ಸ್ಟ್ಯಾಂಡ್ನ ಫ್ರೂಟ್ಸ್ಗಳನ್ನ ಇಡೋಕ್ಕೂ ಯೂಸ್ ಮಾಡ್ಕೊಬೋದು, ಇಲ್ಲಾಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿಡೋಕ್ಕೂ ಯೂಸ್ ಮಾಡ್ಕೊಬೋದು. ನನಗೆ ಸದ್ಯಕ್ಕೆ ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಹಾಕಿಡೋಕೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಪ್ರಾಡಕ್ಟ್ ಗುಡ್ ಇದೆ, ತುಂಬ ಯೂನಿಕ್ ಆಗಿ ಕಾಣಿಸುತ್ತೆ ಕೌಂಟರ್ ಟಾಪ್ ಮೇಲೆ ನೋಡೋಕ್ಕೆ.
ಸೊ ಹಾಗೆ
Next oil bottle set of four ತಗೊಂಡಿದ್ದೆ. ಸದ್ಯಕ್ಕೆ ಇವಾಗ ಮೂರು ಬಾಟಲ್ನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಬಾಟಲ್ ಹಾಗೆ ಇಟ್ಟಿದ್ದೀನಿ, ಯೂಸ್ ಇಲ್ಲ ನನಗೆ, ಹಾಗೆ ಇಟ್ಟಿದ್ದೀನಿ.
ಸೊ ಹಾಗಾಗಿ
ಮತ್ತು ಈ ಆಯಿಲ್ ಬಾಟಲ್ ಕ್ಯಾಪನ್ನು ಇವಾಗ ರೀಸೆಂಟಾಗಿ ನಾನು ಒಂದು ಒನ್ ಇಯರಿಂದ ತಗೊಂಡಿದ್ದಂಥದ್ದು. ಆಯಿಲ್ ಬಾಟಲ್ ತಗೊಂಡಾಗಲೇ ಅದರ ಜೊತೆಗೆ ಕ್ಯಾಪ್ ಕೊಟ್ಟಿದ್ರು, ಬಟ್ ಅದು ತುಂಬ ವರ್ಷ ಬರೋದಿಲ್ಲ, ಹಾಳಾಗೋಗ್ಬಿಡುತ್ತೆ.
ಅಂದರೆ
ಈ ಕ್ಯಾಪ್ ವಾಶ್ ಮಾಡ್ತಾ ಮಾಡ್ತಾ ಬ್ಲ್ಯಾಕ್ ಕಲರ್ ಏನು ಕಾಣ್ತಾ ಇದೆ ಅದು ಸುಲ್ಕೊಂಬರುತ್ತೆ, ಬೇಗನೆ ಹಾಳಾಗೋಗ್ಬಿಡುತ್ತೆ. ಸೊ ಹಾಗಾಗಿ ಎಕ್ಸ್ಟ್ರಾ ನಾನೊಂದು ನಾಲ್ಕು ಕ್ಯಾಪ್ಗಳನ್ನ ತೆಗೆದಿಟ್ಕೊಂಡಿದ್ದೆ.
ಆಯಿಲ್
ಬಾಟಲ್ ಕ್ಯಾಪು ಟೈಟಾಗಿಲ್ಲ ಅಂತ ಅಂದರೆ ನೀಟಾಗಿ ಒಂದೇ ಸಮ ಪ್ರಮಾಣದಲ್ಲಿ ಆಯಿಲ್ ಬರೋದಿಲ್ಲ.
ಕುಕಿಂಗ್ ಮಾಡಿ
ಮಾಡಬೇಕಾದ್ರೆ ಆಯಿಲ್ನ ಒಂದೇ ಥರ ಆಯಿಲ್ನ ಯೂಸ್ ಮಾಡಬಾರ್ದು, ಅವಾಗವಾಗ ಚೇಂಜ್ ಮಾಡ್ತಾ ಇರಬೇಕು, ಅದು ಒಳ್ಳೇದು ಅಂತ ಹೇಳಿ.
ಹೇಳ್ತಾರೆ.
ನಾನು ಇಲ್ಲಿ ಮೂರು ಥರದ ಆಯಿಲ್ನ ಯೂಸ್ ಮಾಡ್ಕೊಳ್ತೀನಿ. ಸೊ ಒಂದು ಅಡುಗೆಗೆ ಯೂಸ್ ಮಾಡುವಂಥ ಸನ್ಫ್ಲವರು, ಇನ್ನೊಂದು ಪುಟ್ಟೊಳ್ಳೆಣ್ಣೆ ಯೂಸ್ ಮಾಡ್ಕೊಳ್ತೀನಿ, ಅವಾಗವಾಗ ಕೊಕೊನೆಟ್ ಆಯಿಲು ಅಷ್ಟೇ. ಆಯಿಲ್ ಫುಲ್ ಖಾಲಿ ಆದಾಗ ನೀಟಾಗಿ ಒರೆಸಿ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಟ್ಟು ಡ್ರೈ ಮಾಡ್ಕೊಂಡು ತಂದು ಆಮೇಲೆ ಆಯಿಲ್ನ ಹಾಕಿರ್ತೀನಿ. ಎವ್ರಿ ಡೇ ಕುಕ್ ಮಾಡಬೇಕಾದ್ರೆ ಆಯಿಲ್ ಬಾಟಲ್ನ ಮುಟ್ಟಿರ್ತೀವಿ, ಅದ್ರ ಕರೆ ಹಾಗೆ ಕಾಣ್ತಾ ಇರುತ್ತೆ ಬಾಟಲ್ ಮೇಲೆ. ಅದನ್ನ ಹೇಗೆ ಕ್ಲೀನ್ ಮಾಡೋದು ಅಂದರೆ ಅಕ್ಕಿ ಹಿಟ್ಟು ಇಲ್ಲ ಗೋಧಿ ಹಿಟ್ಟನ್ನ ಅದ್ರ ಮೇಲೆ ಸ್ಪ್ರೆಡ್ ಮಾಡಿ ಪೇಪರು ಇಲ್ಲ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸೋದ್ರಿಂದ ಬಾಟಲ್ ನೀಟಾಗಿ ಕ್ಲೀನಾಗಿ ಕಾಣ್ತಾ ಇರುತ್ತೆ.
ಟ್ಯೂಷನ್ ಪೇಪರ್ ಹಾಗೆ ನೆಕ್ಸ್ಟು
ಈ ಓವನ್ ತುಂಬಾನೇ ಹೆಲ್ಪ್ಫುಲ್ ಇದೆ. ಮಕ್ಳೇನಾದ್ರೂ ಕುಕ್ಕೀಸ್ ಎಲ್ಲ ಕೇಳಬೇಕಾದ್ರೆ, ಇಲ್ಲ ಅಂದರೆ ಸಡನ್ನಾಗಿ ಏನಾದರೂ ಕೇಕು ಮನೇಲೆ ಮಾಡೋದಾದ್ರೆ ಮಾಡಬೇಕಾದ್ರೆ ಹೊಸ್ದಾಗಿ ಏನಾದರೂ ಟ್ರೈ ಮಾಡ್ತಾನೆ ಇರ್ತೀವಿ ಅಲ್ವಾ.
ಕುಕಿಂಗ್ ಮಾಡಿ
ಸೊ ಇದನ್ನೇ ರೆಗ್ಯುಲರಾಗಿ ಮಾಡುವಂಥ ಕುಕ್ಕಿಂಗೇ ಮಾಡ್ತೀವಿ ಅನ್ನೋ ಮಾತು ಸುಳ್ಳು.
ಇವಾಗ
ಊಟದ ವಿಚಾರಕ್ಕೆ ಬಂದರೆ ರೆಗ್ಯುಲರಾಗಿ ಏನು ಅಡುಗೆ ಮಾಡ್ಕೊಳ್ತೀವಿ ಆ ಥರ ಮಾಡ್ತಾ ಇರ್ತೀವಿ. ಬಟ್ ಸ್ನ್ಯಾಕ್ಸ್ ಅನ್ನೋ ವಿಚಾರಕ್ಕೆ ಬಂದರೆ ಸೊ ಯೂಟ್ಯೂಬಲ್ಲಿ ಕುಕ್ಕಿಂಗ್ ಚಾನಲ್ನ ನೋಡಿ ಬೇರೆ ಬೇರೆ ಸ್ನ್ಯಾಕ್ಸ್ನ ಮನೇಲಿ ಯಾವ ರೀತಿ ಮಾಡ್ಕೊಬಹುದು ಅಂತ ನೋಡಿ ಸ್ವಲ್ಪ ಪ್ರಾಕ್ಟೀಸ್ ಮಾಡೋದು ಜಾಸ್ತಿ ಇರುತ್ತೆ. ಬಟ್ ಅದಕ್ಕಾಗಿ ಈ ಓವನ್ನ ನಾನು ಯೂಸ್ ಮಾಡ್ಕೊಳ್ತೀನಿ.
ಹಾಗೆ
ಈ ಓವನ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು. ಸಿಂಪಲಾಗಿ ಸ್ನ್ಯಾಕ್ಸ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಇಷ್ಟು ಸಾಕು ಅಂತ ಅನಿಸುತ್ತೆ ನನಗೆ. ನನಗಿಂತ ನಮ್ಮ ಮನೇಲಿ ಅನ್ಸಿಕನೇ ಜಾಸ್ತಿ ಈ ಓವನ್ನ ಯೂಸ್ ಮಾಡೋ ಅಂಥದ್ದು. ಅವಾಗವಾಗ ಸ್ನ್ಯಾಕ್ಸ್ ಎಲ್ಲ ಮಾಡ್ಕೋತಾ ಇರ್ತಾಳೆ ಅವಳು. ಸೊ ಅವಳಿಗೆ ತುಂಬ ಯೂಸ್ಫುಲ್ ಆಗಿದೆ. ಸೊ ಬಟ್ ಮನೆಯಲ್ಲಿ ನಾನೇ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು ಅನ್ನೋ ಹಾಗೆ ಏನಿಲ್ಲ, ಚಾನಲ್ ನೋಡಿಕೊಂಡು ಸ್ನ್ಯಾಕ್ಸ್ ಮಾಡ್ಕೋತಾ ಇರ್ತಾಳೆ.
ಯೂಟ್ಯೂಬ್ನಲ್ಲಿ ಕುಕಿಂಗ್
ಬಟ್ ಒಂದೊಂದು ಸಲ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಒಂದೊಂದು ಸಲ
ಪರವಾಗಿಲ್ಲ, ಓಕೆ ಓಕೆ ಅನ್ನೋ ರೀತಿಲಿರುತ್ತೆ. ಬಟ್ ಓಕೆ, ಮಕ್ಕಳು ಇಷ್ಟಾರು ಟ್ರೈ ಮಾಡ್ತಾರಲ್ಲ ಅನ್ನೋದು ಒಂದು ಖುಷಿ ನನಗೆ.
ಹಾಗೆ ಇನ್ನು ಕೌಂಟರ್ ಟಾಪ್ ಮೇಲೆ ಇಟ್ಟಿರುವಂಥ ಚಿಕ್ಕ ಪುಟ್ಟ ಮನಿ ಪ್ಲ್ಯಾಂಟ್ಗಳು, ಸೊ ಇದನ್ನೆಲ್ಲ ನೀಟಾಗಿ ಒರೆಸಿ, ಪಾಟ್ ಎಲ್ಲ ಒರೆಸಿ, ಹಾಗೆ ಪ್ಲಾಂಟ್ ಎಲೆಗಳನ್ನೆಲ್ಲ ಸ್ವಲ್ಪ ಡಸ್ಟೆಲ್ಲ ಆವಾಗವಾಗಲೇ ಒರೆಸ್ತಾ ಇದ್ದರೆ ಪಾಟ್ ಕೂಡ ನೋಡ ಸಾರಿ ಪ್ಲ್ಯಾಂಟ್ ಕೂಡ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಎರಡು ಸೈಡಲ್ಲಿರುವ
ಇರುವ ಕೌಂಟರ್ ಟಾಪ್ ಫುಲ್ ಕ್ಲೀನ್ ಮಾಡಿದೆ. ಮೇಯ್ನ್ ಜಾಗ ಏನು ಅಂದರೆ ಸ್ಟವ್. ಸೊ ಇದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿದ್ರೆ kitchen counter top cleaning organising ಕಂಪ್ಲೀಟಾಗಿ ಮುಗಿಯುತ್ತೆ.
ಸ್ಟವ್ ಬಗ್ಗೆ
ನನಗೆ ರೆಗ್ಯುಲರಾಗಿ ಏನು ವಾಶ್ ಮಾಡ್ಕೋತಾ ಇರ್ತೀವಿ. ಸೊ ಇದೇನು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಲಿಲ್ಲ. ಸೊ ನಾವು ಓನಾಗಿ ಶಾಪಲ್ಲೇ ಪರ್ಚೇಸ್ ಮಾಡಿದ್ದಂಥದ್ದು. ಹಾಗೆ ಇನ್ನೊಂದೇನು ಅಂತಂದರೆ ಡೈಲಿ ಸ್ಟವ್ ಪಕ್ಕದಲ್ಲಿರುವಂಥ ವಾಲ್ ಟೈಲ್ಸನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಕಾಣ್ತಾ ಇರುತ್ತೆ. ಸೊ ಇದ್ರ ಬಗ್ಗೆ ಇಷ್ಟು ಹೇಳ್ಬೋದು ಅಷ್ಟೇ.
ಹಾಗೆ ಇನ್ನೊಂದು
ಸ್ಮಾಲ್ ಪ್ರಾಡಕ್ಟನ್ನು ಮರ್ತೇ ಬಿಟ್ಟಿದ್ದೀನಿ, ಚಪಾತಿ ಲಟ್ಸೋ ಅಂತ ಕಲ್ಲು. ಸೊ ಇದನ್ನು ಕೂಡ ನಾನು ಫ್ಲಿಪ್ಕಾರ್ಟಲ್ಲೇ ತೊಗೊಂಡಿದ್ದಂಥದ್ದು. ಹಾಗೆ ಕೌಂಟರ್ ಟಾಪ್ ಮೇಲೆ ಇಟ್ಕೊಂಡಿರ್ತೀನಿ ಅಲ್ಲೇ. ಸೊ ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಂದರೆ ಚೆಕ್ ಮಾಡಿ.
ಹಾಗೆ ಚಪಾತಿ ಲಟ್ಸೋ ಕಲ್ಲನ್ನು ಐದು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಪ್ರಾಡಕ್ಟ್ ತುಂಬ ಗುಡ್ ಇದೆ. ಸೊ ಹಾಗೆ ಲಿಂಕ್ ಕೂಡ ಕೊಡಿ ಅಂತ ಕೇಳಿದ್ರಿ. ಮತ್ತು ಇನ್ನು ಕಿಚನ್ ಕೌಂಟರ್ ಟಾಪ್ ಎಲ್ಲ ಕ್ಲೀನಿಂಗ್ ಆದಮೇಲೆ ಈ ರೀತಿ ಇದೆ ನೋಡಿ.
ಹಾಗೆ
ಈ ವ್ಲಾಗು ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ನ್ಯೂ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you for watching.